ಸ್ನೇಹಿತರೆ, ನಾವೀಗ ಕುಣಿಗಲ್ನ ತುಡಿಕೆ ವೆಂಕಟರಮಣ ಸ್ವಾಮಿ ದೇವಾಲಯದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಕಾರ್ತಿಕ ಮಾಸ ಮುಗಿದ ನಂತರ ಬರುವಂಥ ಈ ವಿಶೇಷ ದಿನದಂದು ವೈಕುಂಠ ಏಕಾದಶಿ ವಿಶೇಷ ಆಚರಣೆ ಹಿಂದೂ ಧರ್ಮದಲ್ಲಿ. ವಿಷ್ಣು ತನ್ನ ಶಯನಗೃಹದಲ್ಲಿ ನಿದ್ರಿಸಿ ಪುನಃ ಎದ್ದೇಳ್ತಾನೆ ಅನ್ನೋ ನಂಬಿಕೆ ಇದೆ. ಆ ದಿನ ವೈಕುಂಠ ದ್ವಾರದ ಮುಖಾಂತರ, ಸಪ್ತ ದ್ವಾರಗಳ ಮುಖಾಂತರ ನಾವು ತೆರಳಿ ವಿಷ್ಣುವನ್ನು ದರ್ಶನ ಮಾಡಿದ್ರೆ ಹಲವಾರು ಪಾಪ ಕರ್ಮಗಳು ಕಳೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಈ ದಿನ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಪ್ರಾತಃ ಕಾಲ ಗೋಪೂಜೆ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇವನಿಗೆ ನಿರಂತರವಾಗಿ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಈ ಸರ್ತಿ ಒಂದು ವೈಕುಂಠ ಏಕಾದಶಿ ತುಂಬ ಅದ್ಭುತವಾಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಿರಂತರ ದರ್ಶನ ಇರ್ತದೆ. ಮತ್ತು ಈಗಾಗಲೇ ಒಂದು ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಭಕ್ತ ಭಕ್ತಾದಿಗಳು ಬಂದು ಪ್ರಸಾದನ ಸ್ವೀ ಭಗವಂತನ ದರ್ಶನ ಮಾಡಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಇದೊಂದು ಸುಸಮಯ ಅಂತ ನಾನು ಅನ್ಕೋತೀನಿ. ಮತ್ತು ನಾಳೆಗೂ ಕೂಡ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ಬೆಳಗ್ಗೆ ತಿರುಪಾವಳಿ ಸೇವೆ, ಹತ್ತು ಮೂವತ್ತಕ್ಕೆ ತಿರುಪಾವಳಿ ಸೇವೆ, ಮತ್ತು ಹನ್ನೆರಡು ಮೂವತ್ತಕ್ಕೆ ಅನ್ನ ಸಂತರ್ಪಣೆ, ನಾ ಸಾಯಂಕಾಲ ಒಂದು ಐದು ಮೂವತ್ತಕ್ಕೆ ದಾಸಪ್ಪನವರ ಸೇವೆ ಇದೆ. ದ ದಯವಿಟ್ಟು ಭಕ್ತಾದಿಗಳೆಲ್ಲ ನಾಳೆ ಇವತ್ತು ಭಗವಂತನ ದರ್ಶನ ಮಾಡಿದಾಗೆ ನಾಳೆನೂ ಕೂಡ ಭಗವಂತನ ಒಂದು ಪ್ರಸಾದನ ಸ್ವೀಕಾರ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ತುಡಿಕೆ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಸಪ್ತ ದ್ವಾರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರತಿ ದ್ವಾರಕ್ಕೂ ವಿಶೇಷವಾದ ಹೂವಿನ ಅಲಂಕಾರಗಳನ್ನು ಮಾಡಿದ್ದು, ಪ್ರತಿಯೊಬ್ಬರು ಕೂಡ ಇದ್ರ ಮುಖಾಂತರ ಹಾದು ಹೋಗಿ ಆ ವಿಷ್ಣುವಿನ ದರ್ಶನ ಮಾಡಿದ್ರೆ ಸಕಲ ಪಾಪಗಳು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ತಮವಾದ ಅಲಂಕಾರವನ್ನು ದೇವಾಲಯದಲ್ಲಿ ಮಾಡಿದ್ದಾರೆ.
ಈ ಒಂದು ವೈಕುಂಠ ಏಕಾದಶಿ ನಡೆಯೋಕ್ಕೆ ನಮ್ಮ ಕುಣಿಗಲ್ ಪಟ್ಟಣದ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ನೆರವು ನೆರವು ಹಾಗೂ ಭಕ್ತಾದಿಗಳ ಸಹಕಾರ ಅತ್ಯಗತ್ಯವಾಗಿದೆ. ಆ ಭಕ್ತಾದಿಗಳೆಲ್ಲ ಆ ಸಹಕಾರ ನೀಡಿದ್ದಾರೆ.
ಇಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಬರುವಂಥ ಸಾವಿರಾರು ಭಕ್ತರಿಗೆ ಪ್ರಸಾದವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಬೆಳಿಗ್ಗೆ ಬ್ರಾಹ್ಮ ಮುಹೂರ್ತದಿಂದ ಪ್ರಾರಂಭವಾದ ಪ್ರಸಾದ ವಿತರಣೆ ಕಾರ್ಯಕ್ರಮ ಇದುವರೆಗೂ ಕೂಡ ನಡೀತಾ ಇದೆ.
ವೈಕುಂಠ ಏಕಾದಶಿ ಉತ್ಸವ ಕಳೆದ ಹತ್ತೊಂಬತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಹಿಂದಿನ ಹಿರಿಯವರು. ಆ ರೀತಿಯಲ್ಲಿ ಆರಂಭದಲ್ಲಿ ಇನ್ನೂರಿಂದ ಮುನ್ನೂರು ಜನ ಬಂದು ದರ್ಶನ ಮಾಡ್ಕೊಂಡು ಹೋಗಿರೋರು. ವಿಶೇಷವಾಗಿ ಈ ವೈಕುಂಠ ಏಕಾದಶಿ ನಮ್ಮ ಹಿಂದೂ ಸಂಪ್ರದಾಯ ಸಂಪ್ರದಾಯದ ಪ್ರಕಾರ ಎಲ್ಲ ಕಡೆಯೂ ನಡೀತಾ ಇರುತ್ತೆ.
ಆಗೇನು ಅಂತಂದರೆ, ನಮ್ಮ ಒಂದು ಕುಣಿಗಲ್ಲನ್ನ ಒಂದು ಕೋಟೆ ವೆಂಕಟರಮಣ ದೇವಸ್ಥಾನ ಸುಮಾರು ಭಾಳ ವರ್ಷಗಳಿಂದ ಇದಕ್ಕೆ ಇತಿಹಾಸ ಉಳ್ಳಂಥದ್ದು. ಹತ್ತೊಂಬತ್ತು ವರ್ಷದಿಂದ ನಮ್ಮ ಸಮಿತಿಯ ಮುಖಂಡರಾದವರು ನಾವು ಇಲ್ಲಿ ಒಂದು ವೈಕುಂಠ ಏಕಾದಶಿ ದಿವಸ ಉತ್ಸವನ ಮಾಡಬೇಕು ಅನ್ನೋ ನಿರ್ಧಾರ ತಗೊಂಡು, ಅವತ್ತಿನ ವಿಶೇಷ ಏನು ಅಂತಂದರೆ, ಸ್ವಾಮಿ ದರ್ಶನ ಮಾಡಿಕೊಂಡು ಆ ವೈಕುಂಠ ದ್ವಾರ ಏನಿರುತ್ತೆ, ಆ ವೈಕುಂಠ ದ್ವಾರದಿಂದ ಆ ಉತ್ಸವ ಮೂರ್ತಿನ ದರ್ಪಣ ಮುಖಾಂತರ ದರ್ಶನ ಮಾಡಿ ಆಚೆ ಹೋದರೆ ಒಂದು ಪುಣ್ಯ ಸಿಗುತ್ತೆ ಅನ್ನೋ ಒಂದು ಪ ಸಂಕಲ್ಪದಿಂದ ಮಾಡಿಕೊಂಡು ನಿರಂತರವಾಗಿ ಹತ್ತೊಂಬತ್ತು ವರ್ಷದಿಂದ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಇನ್ನೂರಿಂದ ಮುನ್ನೂರು ಭಕ್ತಾದಿಗಳು ಬರ್ತಿದ್ದಂಥ ಒಂದು ದಿವಸದಲ್ಲಿ ದರ್ಶನಕ್ಕೆ ಇವತ್ತು ಸಾವಿರಾರು ಜನ ಅಸಂಖ್ಯಾತವಾಗಿ ನಿರಂತರ ಬೆಳಗ್ಗೆ ಮುಂಜಾನೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭವಾದರೆ ರಾತ್ರಿ ಹತ್ತು ಗಂಟೆವರೆಗೂ ನಿರಂತರವಾಗಿ ಸರದಿ ಸಾಲಿನಲ್ಲಿ ಜನ ಬಂದು ಭಕ್ತಾದಿಗಳು ನಮ್ಮ ಈ ಒಂದು ಕೋಟೆ ತುಡಿಕೆ ವೆಂಕಟರಮಣ ದೇವಸ್ಥಾನದ ದರ್ಶನವನ್ನು ಪಡ್ಕೊಂಡು ವೈಕುಂಠ ಏಕಾದಶಿ ದ್ವಾರ ಮುಖಾಂತರ ಮೊದಲನೇ ಅಂತಸ್ತಿನಲ್ಲಿ ಎಲ್ಲ ಸರ್ವ ಧರ್ಮಗಳು, ಸರ್ವ ಜಾತಿಗಳನ್ನು ನಮ್ಮ ಹಿಂದೂಗಳಲ್ಲಿರತಕ್ಕಂಥ ಅವರವರ ಆದಂಥ ಒಂದು ವಿಶೇಷವಾದ ದೇವರ ಅವರ ಆಚರಣೆ ಉತ್ಸವ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಅನ್ವಯವಾಗಂಗೆ ಒಂದು ದೇವತೆಗಳ ಸಮುಚ್ಚಯ ಅಂತ ಅಂದ್ಬಿಟ್ಟು ಮೊದಲನೇ ಅಂತಸ್ತಿನಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ದ್ವಾದಶಿಯ ವಿಶೇಷತೆ ಅಂತ ಅಂದರೆ, ಆ ದ್ವಾದಶಿಗೆ ಪ್ರತಿ ವರ್ಷದಂತೆ ನಾವು ಅನ್ನ ಸಂತರ್ಪಣೆಯನ್ನು ನಡ್ಕೊಂಡು ನಿರಂತರವಾಗಿ ನಡ್ಕೊಂಬರ್ತಾಯಿದ್ದಾರೆ. ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಭಕ್ತಾದಿಗಳು ಪಾಲ್ಗೊಳ್ತಾರೆ. ನಿರಂತರವಾಗಿ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಆಗುತ್ತೆ. ತಿರುಪ್ಪಾಡು ಸೇವೆ ಅಂತ ಕಳೆದ ನಾಲ್ಕು ವರ್ಷದಿಂದ ಈ ಒಂದು ಸ್ವಾಮಿ ಸನ್ನಿಧಿಯಲ್ಲಿ ನಡೀತಾ ಇದೆ. ಆ ತಿರುಪಾಡು ಸೇವೆ ನಂತರದಲ್ಲಿ ಎಲ್ಲರಿಗೂ ಅನ್ನಪ್ರಸಾದ ವಿತರಣೆ ಇದೆ.
ಪ್ರತಿಯೊಂದು ವಿಷ್ಣು ದೇವಾಲಯದಲ್ಲಿ ಇದೇ ರೀತಿ ಅದ್ಧೂರಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಬಂಧುಗಳೇ, ವೈಕುಂಠ ಏಕಾದಶಿ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಆಶಿಸ್ತೀವಿ. ಧನ್ಯವಾದಗಳು.